ಕಳೆದ ಹತ್ತು ವರ್ಷಗಳ ರೈತ ವಿರೋಧಿ ಸರ್ಕಾರದ ದುರಾಡಳಿತದ ಪರಿಣಾಮವಾಗಿ ಅನ್ನದಾತ ಅನಾಥವಾಗಿದ್ದಾನೆ. ಕೃಷಿ ಉತ್ಪನ್ನಗಳ ಮೇಲೆ ದುಬಾರಿ ಜಿಎಸ್ಟಿ, ಇಂಧನ ಹಾಗೂ ರಸಗೊಬ್ಬರಗಳ ಬೆಲೆ ಏರಿಕೆ, ಸೂಕ್ತ ಬೆಂಬಲ ಬೆಲೆ ನೀಡದ ಪರಿಣಾಮ ರೈತರು ಅಕ್ಷರಶಃ ಬೀದಿಗೆ ಬಿದ್ದಿದ್ದಾರೆ. ನಿರಂತರವಾಗಿ ದಬ್ಬಾಳಿಕೆಗೆ ಒಳಗಾಗಿರುವ ಅನ್ನದಾತನ ಬೆನ್ನಿಗೆ ನಿಲ್ಲಬೇಕು, ಆ ಮೂಲಕ ಕುಗ್ಗಿರುವ ದೇಶದ ಬೆನ್ನೆಲುಬಿಗೆ ಶಕ್ತಿ ತುಂಬಬೇಕು ಎಂದು ಕಾಂಗ್ರೆಸ್ ಪಕ್ಷ ರೈತ ನ್ಯಾಯ ಗ್ಯಾರಂಟಿಯನ್ನ ಘೋಷಣೆ ಮಾಡಿದೆ. ಈ ರೈತ ನ್ಯಾಯ ಗ್ಯಾರಂಟಿಯಲ್ಲಿ ರೈತರ ಕಲ್ಯಾಣಕ್ಕಾಗಿ ಐದು ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಲಾಗಿದೆ. ಒಂದು, ಕಾನೂನುಬದ್ಧ ಬೆಂಬಲ ಬೆಲೆ. ಸ್ವಾಮಿನಾಥನ್ ಆಯೋಗದ ವರದಿಯಂತೆ ಕಾನೂನು ತಂದು ರೈತರ ಬೆಳೆಗಳಿಗೆ ವೈಜ್ಞಾನಿಕ ಬೆಂಬಲ ಬೆಲೆ ನೀಡಲಾಗುವುದು. ಎರಡು, ಜಿಎಸ್ಟಿ ಮುಕ್ತ ಕೃಷಿ ಕ್ಷೇತ್ರ. ಕೃಷಿ ಉತ್ಪನ್ನಗಳ ಮೇಲಿನ ಜಿಎಸ್ಟಿ ಹೊರೆಯನ್ನ ಇಳಿಸಿ ರೈತರ ಕೃಷಿ ವೆಚ್ಚವನ್ನ ಇಳಿಸಲಾಗುವುದು. ಮೂರು, ಸ್ಥಿರ ಆಮದು ಮತ್ತು ರಫ್ತು ನೀತಿ. ರೈತರ ಹಿತಾಸಕ್ತಿಗಳನ್ನ ಗಮನದಲ್ಲಿಟ್ಟುಕೊಂಡು ಆಮದು ಮತ್ತು ರಫ್ತು ನೀತಿಯನ್ನ ರೂಪಿಸಿ ರೈತರ ಬೆಳೆಗಳ ಬೆಲೆ ಸ್ಥಿರವಾಗಿ ಕಾಯ್ದುಕೊಳ್ಳುವಂತೆ ಮಾಡಲಾಗುವುದು. ನಾಲ್ಕು, ಕೃಷಿ ಸಾಲಮನ್ನಾ ಆಯೋಗ. ಶಾಶ್ವತ ರೈತ ಸಾಲಮನ್ನಾ ಆಯೋಗ ಸ್ಥಾಪಿಸುವ ಮೂಲಕ ರೈತರ ಸಾಲಮನ್ನಾ ಮಾಡಲು ಹಾಗೂ ಸಾಲಮನ್ನಾ ಮೊತ್ತವನ್ನು ನಿರ್ಧರಿಸಲಾಗುವುದು. ಐದು, ಫಸಲ್ ಬಿಮಾ ಯೋಜನೆ ಮರುವಿನ್ಯಾಸ. ವಿಮಾ ಯೋಜನೆಗೆ ತಿದ್ದುಪಡಿ ತಂದು ಬೆಳೆ ಹಾನಿಯಾದ ಮೂವತ್ತು ದಿನಗಳಲ್ಲಿ ರೈತರ ಖಾತೆಗೆ ನೇರವಾಗಿ ಪರಿಹಾರದ ಹಣ ಸಿಗುವಂತೆ ಮಾಡಲಾಗುವುದು. ಹೀಗೆ ರೈತರ ಸಮಗ್ರ ಕಲ್ಯಾಣಕ್ಕೆ ಕಾಂಗ್ರೆಸ್ ಪರಿಪೂರ್ಣ ಯೋಜನೆಗಳನ್ನು ನೀಡುತ್ತಿದೆ. ಸುಳ್ಳು ಮಾತುಗಳನ್ನು ನಂಬಿ ಹತ್ತು ವರ್ಷಗಳ ಕಾಲ ನರಳಾಡಿದ್ದು ಸಾಕು. ಕಷ್ಟಕ್ಕೆ ಸ್ಪಂದಿಸುವ ಕಾಂಗ್ರೆಸ್ ಪಕ್ಷದ ಜೊತೆ ಕೈಜೋಡಿಸಿ ಜೀವನ ಬದಲಿಸಿ.